ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಎಕ್ಸಲೆಂಟ್ ವರ್ಲ್ಡ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಸ್ನೇಹಿತರೆ, ನಿಮಗೆ ಇವತ್ತು ಒಂದು ವಿಶೇಷವಾದಂತಹ ದಿನದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇನಪ್ಪ ಅಂದರೆ, ಬರುವ ಹನ್ನೆರಡನೇ ತಾರೀಕು ಬುಧವಾರ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಬರ್ತಾ ಇದೆ. ಆದ್ದರಿಂದ ಇವತ್ತಿನ ದಿನ ಅಂದರೆ ಈ ಹುಣ್ಣಿಮೆಯ ದಿನ ಏನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ತಿಥಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಅಂತ್ಯ ಆಗುತ್ತೆ, ಈ ದಿನದ ವಿಶೇಷವೇನು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ನೋಡಿ, ಪೂರ್ತಿ ವಿಷಯವನ್ನು ತಿಳ್ಕೊಳ್ಳಿ. ಮೊದಲನೇದಾಗಿ ತಿಥಿ ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಾಘ ಮಾಸದ ಈ ಹುಣ್ಣಿಮೆ ಬಹಳ ವಿಶೇಷವಾಗಿದ್ದು ವಿಶೇಷವಾದಂತಹ ಸ್ಥಾನವನ್ನು ಹೊಂದಿದೆ. ಮಾಘ ಮಾಸದ ಈ ಹುಣ್ಣಿಮೆ ಮಂಗಳವಾರ ಸಾಯಂಕಾಲ ಅಂದರೆ ಫೆಬ್ರವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ನಾಲ್ಕು ಇಪ್ಪತ್ತೈದಕ್ಕೆ ಆರಂಭವಾಗಿ ಬುಧವಾರ ಸಂಜೆ ನಾಲ್ಕು ಐವತ್ತೆರಡು ನಿಮಿಷಕ್ಕೆ ಅಂತ್ಯ ಆಗತ್ತೆ. ಆದ್ದರಿಂದ ಈ ಒಂದು ಮಾಘ ಮಾಸದ ಹುಣ್ಣಿಮೆಯನ್ನು ಬುಧವಾರ ಆಚರಿಸ್ತಕ್ಕಂಥದ್ದು ಬಹಳನೇ ಒಳ್ಳೆಯದು. ಯಾಕಂದರೆ ಬುಧವಾರ ಬೆಳಗ್ಗೆಗೆ ಅದು ಸಂಬಂಧಪಟ್ಟಿರುತ್ತೆ. ಹಾಗೆ ಬುಧವಾರ ಹನ್ನೆರಡನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಪೂಜೆಯನ್ನು ಮಾಡಿದರೆ ಬಹಳನೇ ಒಳ್ಳೆಯದು. ಅದರಿಂದ ಸಾಕಷ್ಟು ಫಲಗಳು ಕೂಡ ದೊರೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಕಸ್ಮಾತ್ ನಿಮಗೆ ಆ ಒಂದು ಸಮಯದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಪಕ್ಷದಲ್ಲಿ ಬೆಳಗ್ಗೆ ಎಂಟು ಮೂವತ್ತರ ಒಳಗೆ ಪೂಜೆಯನ್ನು ಮುಗಿಸೋದು ಬಹಳ ಒಳ್ಳೆಯದು. ಬನ್ನಿ ಸ್ನೇಹಿತರೆ, ಈ ದಿನದ ಒಂದು ವಿಶೇಷವನ್ನು ತಿಳಿದುಕೊಳ್ಳೋಣ. ಈ ದಿನ ಭರತ ಹುಣ್ಣಿಮೆ ಆಗಿರೋದ್ರಿಂದ ಈ ದಿನ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯನ್ನು ಪೂಜಿಸಿ, ಹಾಗೆ ವಿಷ್ಣುವಿಗೆ ಹಳದಿ ಹೂ ತುಳಸಿಯನ್ನು ಅರ್ಪಿಸಿ, ಮಹಾಲಕ್ಷ್ಮಿಗೆ ಕನಕಾಂಬರ ಹೂವನ್ನು ಅರ್ಪಿಸಿ, ನೈವೇದ್ಯವಾಗಿ ಪಾಯಸವನ್ನು ಕೂಡ ಮಾಡಿ. ಪೂಜೆ ಮುಗಿದ ನಂತರ ಈ ಒಂದು ಪ್ರಸಾದವನ್ನು ಯಾರಿಗಾದರೂ ಕೊಟ್ಟರೆ ಅಥವಾ ಈ ದಿನದ ಪೂಜೆಯ ನಂತರ ಸಾಧ್ಯ ಆದರೆ ಹಸುಗಳಿಗೆ ಬಾಳೆಹಣ್ಣು, ತೆಂಗಿನಕಾಯಿ ಹಾಗೂ ಬೆಲ್ಲವನ್ನು ಸೇರಿಸಿ ಪ್ರಸಾದದ ರೂಪದಲ್ಲಿ ಹಸುಗಳಿಗೆ ತಿನ್ನಿಸಿದರೆ ಸಕಲ ದಾರಿದ್ರ್ಯಗಳು ಕೂಡ ದೂರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇವತ್ತಿನ ದಿನ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿದರೆ ಲಕ್ಷ್ಮೀನಾರಾಯಣರ ಒಂದು ಸಂಪೂರ್ಣವಾದಂತಹ ಅನುಗ್ರಹ ಆಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಸ್ನೇಹಿತರೆ, ಈ ದಿನದ ಒಂದು ಮಹತ್ವವನ್ನು ನಾವು ತಿಳಿದುಕೊಳ್ಳೋಣ. ಮಾಘ ಮಾಸದ ಈ ಹುಣ್ಣಿಮೆಯಂದು ನದಿಗಳಲ್ಲಿ ಅಥವಾ ಸಮುದ್ರಗಳಲ್ಲಿ ಸ್ನಾನ ಮಾಡೋದು ಬಹಳನೇ ಒಳ್ಳೆಯದು. ಈಗಾಗಲೇ ನಿಮಗೆಲ್ರಿಗೂ ತಿಳಿದಿರುವಂತೆ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇದೆ. ಬಹಳಷ್ಟು ಜನ ಅಲ್ಲಿಗೆ ಹೋಗೋದಕ್ಕೆ ಆಗೋದಿಲ್ಲ ಅಥವಾ ನದಿ ಸ್ನಾನಕ್ಕೆ ಹೊರಗಡೆ ಕೂಡ ಹೋಗ್ಲಿಕ್ಕೆ ಆಗೋದಿಲ್ಲ, ಮತ್ತು ಎಲ್ಲೋ ಅವರು ಹೊರಗಡೆ ಓಡಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ ಅಂತಹವರು ಈ ಒಂದು ಹುಣ್ಣಿಮೆಯ ದಿನ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ಎದ್ದು ಸ್ನಾನವನ್ನು ಮಾಡಿ. ಸ್ನಾನ ಮಾಡಬೇಕಾದ್ರೆ ನೀವು ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ. ಶ್ಲೋಕ ಬರೋದಿಲ್ಲ ಅಂತ ಅನ್ನೋರು ನಿಮಗೆ ಗೊತ್ತಿರ್ತಕ್ಕಂಥ ನದಿಗಳ ಹೆಸರನ್ನು ಹೇಳ್ಕೊಂಡು ತಲೆಯ ಮೇಲೆ ನೀರನ್ನು ಹಾಕಿ ನಂತರ ಸ್ನಾನವನ್ನು ಮುಗಿಸಿ. ಇನ್ನೊಂದು ವಿಶೇಷನ ಹೇಳಲೇಬೇಕು. ಪ್ರಯಾಗರಾಜನ ಕುಂಭಮೇಳದಲ್ಲಿ ಈ ಹುಣ್ಣಿಮೆಯಂದು ಶಾಹಿ ಸ್ನಾನ ಮಾಡ್ತಾರೆ. ಹಾಗೆ ಸ್ನೇಹಿತರೆ, ಈ ವಿಚಾರದ ಜೊತೆ ಇನ್ನೊಂದು ವಿಶೇಷವನ್ನು ಕೂಡ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಈ ಹುಣ್ಣಿಮೆ ಅಂತಾನೆ ಅಲ್ಲ, ಪ್ರತಿ ಹುಣ್ಣಿಮೆಯಲ್ಲೂ ಕೆಲವೊಂದು ದೇವಸ್ಥಾನದ ಹಾಗೂ ರಾಯರ ಮಠಗಳಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಏರ್ಪಡಿಸಿರುತ್ತಾರೆ. ಸಾಧ್ಯ ಆದರೆ ಈ ಒಂದು ದಿನ ದೇವಸ್ಥಾನಗಳಿಗೆ ಭೇಟಿ ನೀಡಿ, ರಾಯರ ಮಠಗಳಿಗೆ ಭೇಟಿ ನೀಡಿ. ಅಲ್ಲಿ ಏನಾದರೂ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತಾ ಇದ್ರೆ ಖಂಡಿತ ಅಲ್ಲಿ ಕೂತ್ಕೊಂಡು ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತಕಥೆಯನ್ನು ಕೇಳಿ, ಕೊನೆಗೆ ಪ್ರಸಾದವನ್ನು ಸ್ವೀಕರಿಸಿ ಬನ್ನಿ. ಇದರಿಂದ ನಿಮ್ಮ ಒಂದು ಪೂರ್ವಜನ್ಮದ ಪಾಪಗಳು ಕಳೆಯೋದು ಅಲ್ಲದೆ ನಿಮ್ಮ ಮುಂದಿನ ಕೆಲಸಗಳು ಉತ್ತಮೋತ್ತಮವಾಗಿ ನಡೆಯುತ್ತದೆ ಅನ್ನೋ ನಂಬಿಕೆ ಕೂಡ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಘ ಹುಣ್ಣಿಮೆಯ ಬಗ್ಗೆ ಎಷ್ಟೊಂದು ವಿಶೇಷಗಳಿವೆ. ಅದರ ಸಮಯ, ತಿಥಿ, ಫಲಾನುಫಲಗಳು, ಮಹತ್ವ ಎಲ್ಲವನ್ನೂ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಒಂದು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ಅಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಸಮಸ್ತ ಲೋಕ ಸುಖಿನೋ ಭವಂತು.